ಎಲ್ಲರಿಗೂ ಶುಭೋದಯ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಗಡಿಬಿಡಿ ಮಾಡುವ ಸಂಗೀತಗಳ ಪ್ರಪಂಚ ಹೆಂಗೆಂಗಿದೆ ನೋಡಿ. ಬೆಳಿಗ್ಗೆ 4 ಗಂಟೆಗೆ ಎದ್ದು ಶುರು ಆಯಿತು ಕೆಲಸ. ನಿದ್ದೆ ಭಾಳ ಬರ್ತಾಯಿದೆ, ಅದಕ್ಕೆ ಈಗ ಎದ್ದಿದ್ದೀನಿ. ಏನೇನಾಗ್ತದೆ ನೋಡ್ಕೊಂಬರೋಣ ಇವತ್ತಿನ ಲಾಗ್ ಒಳಗೆ ಬರ್ರಿ. ಇಲ್ಲಿ ನೋಡಿ, ಗುಬ್ಬಿನೂ ಎದ್ದು ಕೂತದ ಗುಬ್ಬಚ್ಚಿ ಗೂಡಿನಲ್ಲಿ ನೋಡಿ. ನಾ ಹಾಯ್, ಹಲೋ, ನಮಸ್ಕಾರ ಅಂತ ಬೆಳಿಗ್ಗೆ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಗುಡ್ ಮಾರ್ನಿಂಗ್ ಹೇಳ್ತಾಯಿದ್ದೀನಿ. ಇವಳು ಎದ್ದು ಕೂತು ಯಾವ ರೀತಿ ಅಂತ ಇದ್ದಾಳೆ ನೋಡಿ. ಇಲ್ಲಿ ನೋಡಿ, ಬಾಗಿಲ ತೆಗೆದು ಬಿಡೋಣ. ಎಷ್ಟೊಂದು ಸೆಕೆ ಆಗ್ತಾಯಿದೆಪ್ಪ. ಬೆಳಿಗ್ಗೆ ಟೈಮ್ 4 ಗಂಟೆ ಆದರೂ ಸಹಿತ ಹೊರಗಿನ ಗಾಳಿ ಎಲ್ಲ ತಂಪು ಎಷ್ಟು ಮಸ್ತ್ ಇದೆ ನೋಡಿ. ಈಗ ಸ್ವಲ್ಪ ಬಾಗಿಲ ತೆಗೆದುಬಿಟ್ಟೆಪ್ಪ. ನೆಟ್ ಬಾಗಿಲ ಇದೆ, ಅದಕ್ಕೇನು ನಡೀತದ, ಸೊಳ್ಳೆ ಒಳಗೆ ಬರಲ್ಲ. ಎಷ್ಟು ಕೂಲ್ ಅನಿಸ್ತಾ ಇದೆ ಹೊರಗಡೆ. ಮನೆ ಒಳಗಿನ ಗಾಳಿ ಯಾವ ಥರ ಇದೆ ನೋಡಿ, ಎಷ್ಟು ಸೆಕೆ ಸೆಕೆ ಅನ್ನಿಸ್ತಾ ಇದೆ. ದೇವ್ರ ಮನೆ ಬಾಗಿಲ ಓಪನ್ ಮಾಡೋಣ. ಮತ್ತು ಗುಬ್ಬಿ ಇಲ್ಲಿ ಮತ್ತೆ ಯಾವ ರೀತಿ ಮಾಡಿದ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮತ್ತೆ ಮಲ್ಕೊಂಡ್ಬಿಟ್ಟ. ಅದಕ್ಕೆ ಅವಳಿಗೆ ನಾ 4 ಗಂಟೆಗೆ ಎದ್ದ ಮೇಲೆ ಅವಳಿಗೆ ಎಬ್ಸಬೇಕು. ಎಬ್ಬಿಸಿ ಮತ್ತೆ ನೀರು ಕೊಡೋದು, ಮತ್ತು ಎಬ್ಸೋದು, ಮತ್ತು ಅವಳ ಜೊತೆ ಮಾತಾಡೋದು, ಈ ರೀತಿ ಮಾಡ್ಕೊಂಡು ಮಾಡ್ಕೊತ ಅವಳ ನಿದ್ದೆ ಹೋಗಿಸ್ಬೇಕು ನೋಡಿ. ಯಾಕಂದರೆ ನಿದ್ದೆ ಮಾಡೋ ವಯಸ್ಸಲ್ಲ ಪಾಪ, ನಿದ್ದೆ ಬರ್ತದೆ. ಶಾಂಭವಿ, ಗುಬ್ಬಿ ಹೇಳಲ್ಲ, ಟೈಮ್ ಆಗ್ತದೆ, ಮತ್ತು ನಿದ್ದೆ ಬರ್ತದೆ. ಭಾಳ ಬರೆಯೋದು ಭಾಳ ಐತೆ ಅನ್ನೋದಿದೆಲ್ಲ ರಾತ್ರಿ, ಮತ್ತು ಹೇಳಲ್ಲ.
ಹೌದು.
ಹ್ಞೂ, ಹೇಳು ಬಂಗಾರ. ಪ್ರಾರ್ಥನೆ ಮಾಡ್ತಿ?
ಏನದು?
ಪ್ರಾರ್ಥನೆ ಮಾಡತ್ತಿದ್ಲೇನು ಪ್ರೇಯರ್ ಬೆಳಿಗ್ಗೆ ಎದ್ದು ಕೂಡಲೇ ದಿನಾಲು? ಇವತ್ತು ಮಾಡ್ತೀನಿ ನೋಡ್ಲ.
ಇವತ್ತು ಟೈಮ್ ಇದೆ.
ಓಕೆಮ್ಮ, ಹೇಳು, ಮತ್ತು ನಾಳೆ ಮಾಡಂತೆ. ನೋಡಿ, ಎಲ್ಲೋ ದೂರದಲ್ಲಿ ಕೋಗಿಲೆ ಆವಾಜ್ ಬರ್ತಾಯಿದೆ ನೋಡಿ. ಎಲ್ಲಿ ಕೋಗಿಲೆ ಹಾಡ್ತಾಯಿದೆ, ಎಲ್ಲೋ ಯಾವುದೋ ದೂರ ಗಿಡದಾಗ ಕೂತ ಕೋಗಿಲೆ ಹಾಡ್ತಾಯಿದೆ ಅನಿಸ್ತದೆ. ಏನು ಕೇಳಿಸ್ತಾ ಇಲ್ಲ ಸರಿಯಾಗಿ. ಬೆಳಿಗ್ಗೆ ಬೆಳಿಗ್ಗೆ ನಾವು ಎದ್ದು ಬೇಗ ಏಳಲಿಲ್ಲ ಅಂದರೆ ಇದೆಲ್ಲ ಮಿಸ್ ಮಾಡ್ಕೋತೀವಿ ನೋಡಿ. ಅದಕ್ಕೆ ಆಮೇಲೆ ಎದ್ದ ಮೇಲೆ ಅವಸರ ಅವಸರ ಮಾಡೋಕ್ಕಿಂತಲೂ ಒಂದು ಇರೋ ಟೈಮ್ ಒಳಗೆ ಸ್ವಲ್ಪ ಟೈಮ್ ಸಿಗ್ತದೆ, ಆ ಟೈಮ್ ಒಳಗೆ ನಾವು ಇದೆಲ್ಲ ಮಾಡ್ಬೋದು ನೋಡಿ. ನಮಗಾಗಿ ಅಂತ ಈ ಟೈಮ್ ಇರ್ತದೆ ನೋಡಿ. ಬೆಳಿಗ್ಗೆ ಎದ್ದು ಕೂಡಲೇ ಮುಖ ತೊಳ್ಕೊಂಡು ನೀರು ಕುಡಿಯೋ ತಂಪು.
ನೀರು ಬೇಕು ನೋಡಿ ನಂಗೆ. ಎದ್ದ ತಕ್ಷಣ ಮುಖ ತೊಳ್ಕೊಳ್ಳದೆ ಫ್ರೆಶ್ ಅನ್ಸೋದಿಲ್ಲ ನಂಗೆ. ಗುಬ್ಬಿ ಹೇಳ, ಗುಬ್ಬಚ್ಚಿ ಹೇಳು, ಕೈ ಹಿಡಿ ಪಟ್ನ, ಹೇಳಿ ಹೇಳಿ ಹೇಳಿ.
ಇವತ್ತು ನಂದ ವಿಡಿಯೋ ಮಾಡೋದು ನೀನು ಹೇಳೋ ಮಟ್ಟ.
ಹೇಳಿ ಮತ್ತು ಟೈಮ್ ಆಗೈತೆ ಇಲ್ಲ, ಹೇಳಲ್ಲ. ಗ್ಲಾಸ್ ನೀರು ಕುಡಿ, ನಿದ್ದೆ ಓಡ್ತದ. ಬರೀ ಹೋಗಿ ನೀರು ಕೊಟ್ಟು ಬರೋಣ ಶಾಂಭವಿಗೆ. ಇಲ್ಲಿ ನೋಡಿ, ನಿದ್ದೆನೇ ಹೋಯಿತು, ಗಾಯಬ್ ನಿದ್ದೆ ಅಲ್ಲ. ಬೇಗ ಎದ್ದಿದ್ದ ನೋಡಿ, ಅಪ್ಪಗೂ ಭೇಟಿಯಾಗಿ ಬರೋಣ ನಡೀರಿ ಮ್ಯಾಲೆ ಹೋಗಿ. ನಾವು ಬೇಗ ಎದ್ಕೋತೀವಿ, ಅವಂಗೂ ಎಬ್ಸೋಣ. ಅಭ್ಯಾಸ ಇದ್ಮೇಲೆ ಪಾಪ ಬೇಗ ಎದ್ಬಿಡ್ತಾರೆ. ಬೇಗ ಎದ್ಬಿಟ್ಟು.
ಅಭ್ಯಾಸ ಇರುತ್ತೆ ಮಾಡಾಕಂತ.
ಅದು ಆವಾಜ್ ಬಂತಂಗೆ ಅದಕ್ಕೆ ಮತ್ತೆ ಬಂದೆ ಭೇಟಿ ಬರ್ಕೊ. ಇಲ್ಲಿ ಗುಬ್ಬಿ ಏನೋ ಕುಟುಂಬ ಕುಟುಂಬ ಚಾಲು ಮಾಡಿದ್ ನೋಡ್ರಿ ತಿನ್ನಾಕ. ಇಲ್ಲಿ ನೋಡಿ, ಕುಟುಂಬ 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 ನಡ್ದದ ಬೆಳಿಗ್ಗೆ ಎದ್ದ ಕೂಡಲೇ. ಅಂಕಲ್ ಬಂದಾರೇನೋ ಕಸ ಗುಡಿಸ್ತಾ ನೋಡಿ, ಎಷ್ಟು ಮಸ್ತ್ ಗಾಳಿ ಬಿಟ್ಟದ, ತಂಪ ಶುರು ಅನಿಸ್ತಾ ಇದೆಯಲ್ಲ ನೋಡಿ, ಆವಾಜ್ ಬರ್ತಾ ಇದೆ. ಅಂಕಲ್ ರೀ ಬಂದೇ ರೀ, ಬೇಗ ಬಂದ್ರಿ. ಪಾಪ ನಮ್ಮ ಸಲುವಾಗಿ ಬೇಗ ಬಂದಾರ ಅಂಕಲ್. ಒಂದು ಕಪ್ ಅವ್ರಿಗೆ ಚಹಾ ಮಾಡಿಕೊಡ್ತೀನಿ ಬೇಗ. ಇಲ್ಲಿ ನೋಡಿ, ಸ್ವಲ್ಪ ಇಟ್ಟಿದ್ದೀನಿ, ಹಾಲು ಜಾಸ್ತಿ ಹಾಕೋಣ ಅಂತ ಬೇಗ ಕುದೀತದ. ಇಲ್ಲಾಂದ್ರೆ ಅಂಕಲ್ ಹೋಗ್ಬಿಡ್ತಾರೆ, ನಂಗೆ ಹೇಳೋದನ್ನೇ ಇಲ್ಲ ಅವ್ರು. ಪಟ ಪಟ ಕೆಲಸ ಮುಗಿಸ್ತಾರೆ, ಮತ್ತು ನಂಗೆ ಎಲ್ಲಿ ಕರೆಯೋದು, ಪಾಪ ಕೆಲಸ ಮಾಡ್ತಿರ್ತಾರೆ ಒಳಗಂತ ಹೇಳಿ ಕರೆಯೋದಿಲ್ಲ ಏನಿಲ್ಲ, ಹಂಗೆ ಹೋಗ್ಬಿಡ್ತಾರೆ. ಅದಕ್ಕೆ ಕೊಡ್ತೀನಿ ಈಗ ಅವ್ರಿಗೆ ಚಹಾ. ಬೆಳಿಗ್ಗೆ ಕಿಟಕಿ ತೆಗಿತೀವಲ್ಲ, ಕಿಟಕಿ ತೆಗ್ದಾಗ ತಂಪು ಗಾಳಿ ಬರ್ತದಲ್ಲ, ಆ ಗಾಳಿದ ಎಷ್ಟು ಬ್ಯಾರೆನೇ ಇರ್ತದೆ, ಎಷ್ಟು ಕೂಲ್ ಗಾಳಿ ಬರ್ತದೆ ಬೆಳಿಗ್ಗೆ ಬೆಳಿಗ್ಗೆ. ಅದಕ್ಕೆ ನಾನು ಮೊದಲು ಬಂದಮೇಲೆ ಕಿಟಕಿನೇ ತೆಗೆದುಬಿಟ್ಟಿರ್ತೀನಿ, ಬಾಗ್ಲ ಕಿಟಕಿ ಎಲ್ಲ ತಕ್ಕೊತೀನಿ. ಅಲ್ಲಿ ನೋಡಿ, ಶುಂಠಿ ಎಷ್ಟು ಘಮ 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 ವಾಸ ಬರ್ತಾಯಿದೆ. ಇಲ್ಲಿ ನೋಡಿ, ಚಹಾ ರೆಡಿ. ಬರೀ ಈಗ ಚಹಾ ರೆಡಿ ಆಯಿತು, ಕೊಟ್ಟು ಬರೋಣ ಅಂಕಲ್ ಅವ್ರಿಗೆ. ಎಷ್ಟು ಖುಷೀಲಿ ಕುಡಿತಾರೆ ಅವ್ರು, ಮತ್ತೆ ಹೇಳ್ತಾರೆ ಮಂಜುಳಾಗ ಹೋಗಿ. ಅಂಕಲ್ ರೀ, ಚಹಾ ತಗೋರಿ, ನೀವು ಹೋಗಾತಿದ್ರಿ, ನೀವು ಹೋಗ್ತೀರಂತ ನಾ ಪಟ ಪಟ ಮಾಡ್ಕೊಂಡು ಬಂದೆ. ತಗೊಳ್ರಿ, ಮಂಜುಳಾಗ ಬೇಗ ಕಳಿಸ್ಕೊಡ್ತೀರಿ. ಹಾಂ ತಗೋ, ಇಲ್ಲಿ ಮ್ಯಾಲೆ ಮ್ಯಾಲೆ ಬರ್ರಿ, ಸಾವಕಾಶ ಕಟ್ಟಿ ಮೇಲೆ ತಗೋ. ನೀರು ಕೊಡಲಿ ರೀ? ಹಾಂ ನೋಡಿ, ಇದು ಏನು ಗೊತ್ತದಿಲ್ಲ.
ಭಾಳ ಇಷ್ಟ ಆಗೈತಲ್ಲ ಅದು. ಅದು ಮ್ಯಾಲಿತ್ತು ಅವಾಗ ನಾವು ತೊಗೋತಿರ್ಲಿಲ್ಲ, ಅದಕ್ಕೆ ಮೇಲೆ ಇಟ್ಟುಬಿಟ್ಟಿದ್ದು. ಈಗ ಕೆಳಗೆ ತೊಗೊಂಡ್ಲೆ ಎಷ್ಟು ಮಸ್ತ್ ಅಂತ ಸರ್. ಕ್ಯಾಟ್ರಪಿಲ್ಲರಲ್ಲ ತಗೋ ಅದಕ್ಕೆ. ಹೋಗಿ ಎಬ್ಸೆ ಬಂದೆ ನೋಡಿ, ಬರ್ರಿ ವಾಕಿಂಗ್ ಮಾಡೋಣ ಅಂತ ಹೇಳಿ ಎದ್ದು ಕೂತಾರೆ. ಉಬ್ಬಿ, ಇಲ್ಲಿ ನೋಡಿ ಟೈಮ್ ಎಷ್ಟಾಗೈತಿ. ಈಗ ಮಲ್ಕೋಬೇಡ ನೋಡು. ಈಗ ಮಲ್ಕೊಂಡೆ ಅಂತಂದ್ರೆ ಮತ್ತೆ ಇದಾಗ್ತೈತಿ. ಸ್ನಾನಕ್ಕದು ಹೋಗಿ ರೆಡಿ ಆಗಿರಿ ಪಟ್ ಪಟ್. ಗುಬ್ಬಿ, ನಾ ಸ್ನಾನ ಮಾಡಿ ಬರ್ತೇನೆ. ಮಂಜುಳಾಕ ಬಂದರೆ ಚಪಾತಿ ಹಿಟ್ಟು ನಾದ ಅಂತ ಹೇಳಿ ಕೇಳಿದ್ರು ಅಂದ್ರೆ ನಿಂಗೆ. ಇಲ್ಲಿ ನೋಡಿ, ನಾ ಸ್ನಾನ ಮಾಡಿ ಬರೋ ತನಕ ಅಂತಂದ್ರೆ ನನ್ಕಿಂತ ಇಲ್ಲಿ ಮೊದಲ ಬಂದು ಕಿಚನ್ ಒಳಗೆ ಏನು ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿ. ಹಾಂ, ಅಪ್ಪಗಳಿಗದು ಲೇಟ್ ಆಗ್ತದೆ ಭಾಳ, ಸರಿಯಾಗಿ ತಿಂಡಿ ಮಾಡಿ ಹೋಗಲ್ಲ ಅವರೆಲ್ಲ ಅಂತ ಹೇಳಿ ನೀವತ್ತು ಬೇಗ ಬಂದೆಮ್ಮ.
ಹ್ಞೂನಮ್ಮ.
ಹಾಂ.
ಹ್ಞೂನಮ್ಮ.
ಅಪ್ಪನೂ ಬೇಗ ಕಳಿಸಿ, 5:30ಗೆ ಅಂದ್ರೆ ಅಪ್ಪ ಬಂದಿದ್ರು.
ಹಾಂ, ಅಪ್ಪನೂ ಬೇಗ ಬಂದಿದ್ದಮ್ಮ.
ಹಾಂ.
ಮತ್ತು ಹೋಗಮ್ಮ, ಮತ್ತು ಒಟ್ಟರು ಎದ್ದಾರಮ್ಮ ಸರ್ ಒಟ್ಟರು.
ಹಾಂ.
ಮೇಡಮ್ ಅಂತ ಇದ್ದರು, ಹೋಗಿ ಬರಂದ ಅನ್ನನ ಜಳಕ ಮಾಡಿರ್ತೇವಮ್ಮ.
ಹಾಂ. ಓಕೆಮ್ಮ, ಆಯ್ತು ನೋಡಿ, ಎಷ್ಟು ಬೇಗ ಎಲ್ಲ ಮಾಡಿಟ್ಟಿರಿ. ಸ್ನಾನನೂ ಆಯಿತು, ರೆಡಿನೂ ಆದೆ. ಮತ್ತು ಇವ್ರ ಕಡೆ ಹೋಗ್ತೀನಿ ನೋಡಿ. ಇವ್ರ ಆ್ಯಕ್ಷನ್ ಹೆಂಗಿರ್ತದೆ ನೋಡಿ. ನಂಗೆ ಸ್ನಾನ ಆದಮೇಲೆ ನೋಡೋದು ಯಾವ ರೀತಿ ಮಾಡ್ತಾರೆ ನೋಡಿ. ಬಟ್ಟೆ ನೋಡಿದ ಮೇಲೆ ಏನು ಅಂತಾರೆ, ಇದು ಹೊಸ ಡ್ರೆಸ್ಸ, ಇದು ಯಾವಾಗ ತೊಗೊಂಡು, ಇದು ಯಾರು ಕೊಡಿಸಿದಾರೆ, ಎಷ್ಟೊಂದು ಕ್ವಶನ್ ಕೇಳ್ತಾರೆ ನೋಡೋ ನಡಿ.
ಬೇಗ ರೆಡಿ ಆಗಿದೆ. ವಾಕಿಂಗ್ ಬರಲಿಲ್ಲ ಮತ್ತು ಇವತ್ತು.
ಒಂದು ಸ್ವಲ್ಪ ಅವಕಾಶ ಕೊಡಿ ಇಲ್ಲ ನನಗೆ.
ಅದ ಕೊಟ್ಟಿದ್ದೀನಲ್ಲ, ಬಾ ಅಂದೆ. ಸ್ವಲ್ಪ ಟೈಮ್ ಕೊಡು ಅಂತ. ಹಾಂ, ಸ್ವಲ್ಪ ಟೈಮ್ ಕೊಡು. ಓಕೆ.
ಹ್ಞೂ.
ಅವಕಾಶ ಕೊಡ್ತಾ ಇರ್ತೀನಿ, ತಗೋಬೇಕಲ್ಲ. ನೀನು ಅಲ್ಲಿ ಬಿಜಿ ಆಗಿರ್ತಿ.
ಎದ್ರೋಗ.
ಎಡಿಟಿಂಗು, ವಿಡಿಯೋ, ಅಡುಗೆ ಮಾಡೋದ್ರೊಳಗೆ, ತಿನ್ಸೋದ್ರೊಳಗೆ, ಬಡಿಸೋದ್ರೊಳಗೆ ಎಲ್ಲ ಇರ್ತಾವೆ.
ಅದಕ್ಕೆ ಯಾರು ಕಾರಣ?
ಅದನ್ನು ಕೇಳಕ್ಕೆ ಹೋಗ್ಬೇಡವ ನೀ ಒಟ್ಟು ಮತ್ತೆ.
ಅರೇ ಹಿಂಗೆ, ಅರೇ ಹಿಂಗೆ ಹಾರ್ಟಿಗೆ ಯಾವಾಗಲೂ ಹಿಂಗೆ ಟಚ್ ಇರ್ತೇವಲ್ಲ.
ಹ್ಞೂ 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 ಹ್ಞೂ.
ಹಾಂ.
ಹ್ಞೂ.
ಎಷ್ಟು ಹಿಂಗೆ ನಮಗೆ ಖುಷಿ ಅನ್ನಿಸ್ತದಲ್ಲ.
ಹ್ಞೂ.
ಹ್ಞೂ.
ಹೌದು, ಅದಕ್ಕೆ ಜನ್ಮ ಜನ್ಮದ ಅನುಬಂಧ ಅಂತ ಹೇಳ್ತಾರಲ್ಲ.
ಹ್ಞೂ.
ಈ ಬಂಧನ ಜನ್ಮ ಜನ್ಮದ ಅನುಬಂಧನ.
ಹ್ಞೂ. ಹ್ಞೂ.
ಈ ಪ್ರೇಮ ಸಂಗೀತ ಏನಲ್ಲ, ಸಂತೋಷ ಸಂದೇಶ.
ಹ್ಞೂ. ಹ್ಞೂ.
ಇದು ಬಂಧನ ಚಿತ್ರದೊಳಗೆ ಹೆಂಗೆ ಮಾಡಬೇಡ, ಹೆಂಗೆ ಕಾಣಿಸೋಂಗೆ ಮಾಡಿ.
ಹ್ಞೂ.
ಬಂಧನ ಚಿತ್ರದೊಳಗೆ ಸುಹಾಸಿನಿ ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ಅವರು ನಟಿಸಿದಂಥ ಚಿತ್ರದೊಳಗೆ ಎಷ್ಟೊಂದು ಒಳ್ಳೆ ಒಳ್ಳೆ ಹಾಡುಗಳಿದ್ದಾವೆ.
ಹ್ಞೂ. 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 ಹ್ಞೂ.
ಯಾವಾಗ ಸಮಯ ಸಿಕ್ಕಾಗ ಮತ್ತು ಒಂದೊಂದು ಒಂದೊಂದು ಸಾಲು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಹಾಂ, ಎಷ್ಟು ತ್ರಾಸ ಮಾಡ್ಕೊಳತ್ತೀವ ನನ್ನ ಸಲುವಾಗಿ.
ಬಾಜಿ ಆಗೈತಮ್ಮ. ಇಲ್ಲಮ್ಮ.
ಅಮ್ಮ ಅಮ್ಮ ತಿಂಡಿ ಕೊಡ್ಬರಿ ಹುಡುಗರಿಗೆ, ಅಮ್ಮ ಟೈಮ್ ಆಗದ, ನಾ ಮಾಡೋ ಗಡಿಬಿಡಿ.
ಮಂಜುಳ ಮಾಡತ್ತಾಳ ಈಗ. ನಾ ಗಡಿಬಿಡಿ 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 ಮಾಡ್ಕೋತ ತಿಂಡಿ ಮಾಡೋಣ ಬರ್ರಿ, ತಿಂಡಿ ಕೊಡೋಣ ಬರ್ರಿ, ಅದಾಯ್ತು ಇದಾಯ್ತು ಅಂತ ಭಾಳ ಇದು ಮಾಡ್ತಿದ್ದೆ ಅವಳು.
ನೋಡಿ, ಅಂಕಲ್ ಅವರು ಅಪಾರ್ಟ್ಮೆಂಟಲ್ಲಿ ಇರ್ತಾರೆ, ಅವ್ರ ಮಗ ಪುಣೆಯಲ್ಲಿದ್ದಾರೆ. ಅವ್ರ ಸಲುವಾಗಿ ಎಷ್ಟೊಂದು ಕಷ್ಟಪಟ್ಟು ಏನೇನೋ ಅವರಿಗೆ ಉಡುಗೊರೆಯಾಗಿ ಕೊಡಲಿಕ್ಕೆ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಮಕ್ಕಳ ಸಲುವಾಗಿ ಅಂಕಲ್ ಅವರು. ಇವರು ಅವರ ಚಿರಂಜೀವ ಪುಣೆಯಲ್ಲಿ ಇರ್ತಾರೆ. ಸೊ ಇವಾಗ ಅವರು ಊರಿಗೆ ಹೊರಡ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ಮನೆಗೆ ಹೋಗುವಾಗ ಏನೇನೋ ಸಂತೆ ಮಾಡಿದ್ದಾರೆ, ಮಾರ್ಕೆಟಿಂಗ್ ಮಾಡಿದ್ದಾರೆ, ಅದನ್ನೆಲ್ಲ ಅಲ್ಲಿಂದ ಹೊತ್ಕೊಂಡು ಬಂದು ಗಾಡೀಲಿ ಇಡ್ತಾ ಇದ್ದಾರೆ. Okay, thank you uncle. ಹಾಂ.
ಗುಬ್ಬಿ ಹೇಳ್ತೀನಿ ಈಗ ಸ್ನಾನಕ್ಕದು ಹೋಗ್ಲಾ, ತಿಂಡಿ ಅದು ಮಾಡೋದಿಲ್ಲ.
ಹ್ಞೂ, ಆಯ್ತು ಆಯ್ತು.
ಎಷ್ಟು ಗಂಟೆಗೆ ಐತಿ ನಿನ್ನ ಕ್ಲಾಸ? ಮಾತಾಡಲ್ಲ.
ಮಾಡತ್ತೀನಿ.
ಅಲ್ಲ, ನಿನ್ನ ಟೈಮ್ ಎಷ್ಟು ಗಂಟೆಗೆ ಐತಿ? ರೆಡಿ ಯಾಕೆ ಆಗ್ತಾ ಇಲ್ಲ? ಅಪ್ಪು ರೆಡಿ ಆಗ್ಯಾನೀಗ, ನೀ ಹೆಂಗೆ ಹೋಗಾಕಿ?
9 ಗಂಟೆ.
ಅದೇ ಮತ್ತೆ ನೀವೇ ಕರ್ಕೊಂಡು ಹೋಗ್ಬೇಕು ಅವಳಿಗೆ.
ಹ್ಞೂ, ಹೌದು.
ಓಕೆ.
ಬೆಳಗ್ಗೆ 6, 6:30ಗೆ ಸುಜಾತ ಬಂದಾಳ ಕೆಲಸಕ್ಕೆ.
ಹಾಂ ಹಾಂ.
ಅಡುಗೆ ಮನೆ ಹೊಕ್ಕ್ಯಾಳ. ಅಡುಗೆ ಮನೆ ಹೊಕ್ಕಿದಾಗಿಂದ ಆಕಿದೆಲ್ಲ ಕೆಲಸ ಮುಗಿ ಮಟ ಒಟ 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 ಹಂಗೆ ಹಚ್ಚಿ ಬಿಡ್ತಿರ್ತಿಲ್ಲ. ಆ ಹುಡುಗಿ ಅಭ್ಯಾಸ ಮಾಡ್ಕೋದು ಗೊತ್ತೈತಿ, ಹಾಗೆ ಇದಾಗಲ್ಲ, ಅದು ಡಿಸ್ಟರ್ಬ್ ಆಗೋದಿಲ್ಲ. ಸ್ವಲ್ಪ ಶಾಂತ ಸಮಾಧಾನ ಇರಬೇಕಲ್ಲ.
ಅರೇ ಇಲ್ಲಿ ನೋಡಿ ಚಿನ್ನು, ಜೀವನ ಅದ ಇದು, ಯಾವಾಗಲೂ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂಡಕ್ಕೆ ಆಗಲ್ಲ.
ಹಾಂ ಹಾಂ, ನಾ ಅದೇ ಹೇಳ್ತಾ ಇರಲ್ಲ, ನೀ ಯಾವಾಗಲೂ ಬಾಯಿ ಮುಚ್ಕೊಂಡು ಹೋಗ್ಬೇಡ. ಹುಡುಗರು ಸಾಲಿಗೆ ಹೋಗ್ಲಿ, ಆಮೇಲೆ ಇಬ್ರು ಎಷ್ಟು ಮಾತಾಡ್ತೀರಿ ಮಾತಾಡ್ರಿ. ಹಾಂ ಹಾಂ, ಟೈಮ್ ಪಾಸ್ ಮಾಡ್ಕೋತ ಕೊಡ್ರಿ.
ಹಂಗೆ ಹೆಂಗೆ ಆಗ್ತದೆ? ಯಾಕಂದ್ರೆ ನಾವು ಮಾತಾಡೋದೆಲ್ಲ ನೋಡ್ಬೇಕಾಗ್ತದೆ.
ಹಾಂ, ಅಪ್ಪ ಹುಡುಗಿಗೆ ಡಿಸ್ಟರ್ಬ್ ಆಗ್ತಾ ಇದೆ. ನೀವು ಹಾಗೆ ಹಾಗೆ ಅಭ್ಯಾಸ ಮಾಡೋದು ತಲೆಗೆ ಹೋಗ್ತಾ ಇಲ್ಲ, ನೀವು ಮಾತಾಡೋದನ್ನ ಅಲ್ಲಿ ಕೇಳಿಸ್ತಾ ಇದೆ. ಈಗ ಪರೀಕ್ಷೆಗೆ ಹೋದ್ರೆ ನೀವು ಮಾತಾಡಿದ
ಓ ಇಲ್ಲಿ ನೋಡಮ್ಮ, ಅವಳು ಎಷ್ಟು ಜನ ಇದ್ದಾಳೆ ಗೊತ್ತದ.
ಹಾನಮ್ಮ.
ಆ ಅಭ್ಯಾಸ ನಾವು ಮಾತಾಡೋ ಜೊತೆನೂ ಅವಳು ಎಷ್ಟು ಆಗ್ತೈತಲ್ಲ, ಅವಳ ಪ್ರಯತ್ನ ಅವಳು ಮಾಡ್ತಾಳ, ಅವಳು ಇದು ಮಾಡ್ಕೋತಾಳ.
ಹಾನಮ್ಮ.
ಯಾಕಂತಂದ್ರೆ ಇವ್ರಿಗೆ ಅಪ್ಪಾಗ ಮಗಳ ಸಲುವಾಗಿ ಎಷ್ಟು ಕರಳ ಚುರುಕಾಗತೈತಿ ನೋಡಲ್ಲಿ.
ಹಾನಮ್ಮ.
ನಾವು ಮಾತಾಡೋದ್ಲಿ ಇಬ್ರು, ನಾವು ಮಾತಾಡಬಾರ್ದ, ನಾವು ಹಿಂಗೆ ಮಾಡೀವಿ ಈಗ ಬಿಡೋದು ಈಗ ಇಬ್ರು.
ಹಾನಮ್ಮ. ಹಾನಮ್ಮ. ಹಾನಮ್ಮ.
ಊರಿಂದ.
ಇವ್ರು ಹೇಳೋದ ಸತ್ಯ ಐತೇನು ನೋಡ್ರಿ, ನೀವ ನೋಡ್ರಿ ಸತ್ಯ ಐತೇನು, ಏನು ಹೇಳತ್ತಾರ ನೋಡ್ರಿ ಇವ್ರ.
ಹ್ಞೂ ಹ್ಞೂ, ಶೇಂಗಾ ನೀವು ತಂದು ಕೊಟ್ರಿ ಮಂಜಮ್ಮ.
ಹ್ಞೂ
ಮತ್ತು ಬೆಳಗ್ಗೆಯಿಂದ ಸಾಯಂಕಾಲ ಮಟ್ಟ ನಾವು ಹೊರಗಡೆ ಹೋದ ನಂತರ, ಆಫೀಸಿಗೆ ಹೋದ ನಂತರ, ಹುಡುಗರೆಲ್ಲ ಸ್ಕೂಲಿಗೆ ಹೋದ ನಂತರ ಕುಟು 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 ಶೇಂಗಾ ಎಲ್ಲ ತಿಂದು ಖಾಲಿ ಮಾಡಿ ಅರ್ಧ ಚೀಲ ಮುಗಿಸ್ಬಿಟ್ಟಿದೆ.
ಹ್ಞೂ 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 ಹೌದೌದು, ನಿಜ ನಿಜ.
ಊರಿನ
ನಾನು ಶೇಂಗಾ ತಿಂತೀನಿ ಕುಟುಂಬ ಕುಟುಂಬ. ನನ್ನ ಅಭಿಮಾನಿ ದೇವರಿಗೆ ಎಲ್ಲ ಗೊತ್ತೈತಿ. ಯಾಕಂತಂದ್ರೆ ಯಾರು ಹೆಂಗದಾರ, ಯಾರು ಶೇಂಗಾ ತಿಂತಾರೆ, ಯಾರು ಏನು ತಿಂತಾರೆ ಅವ್ರಿಗೆಲ್ಲ ಗೊತ್ತಾಗ್ಬಿಟ್ಟೈತಿ ಈಗ.
ಹ್ಞೂ,
ಅದಕ್ಕೆ ಯಾರು ಕುಟುಂಬ ಕುಟುಂಬ ತಿಂದಾರ ಶೇಂಗಾ ಅಂತ ಅವರ ಕಮೆಂಟ್ ಮಾಡಿ ಹೇಳ್ತಾರೆ ತಗೋರಿ, ನಿಮಗೆ ಗೊತ್ತಾಗ್ತದೆ.
ಹಂಗಲ್ಲ, ನಾನು ಶೇಂಗಾ ಇಷ್ಟ ಅಂತ ಹೇಳಿ ನಾನು ತರ್ಸೀನಿ.
ಹಾಂ, ಮತ್ತು ರಾತ್ರಿ ಕೂತ್ ತಿಂದೆ ಏನು ಬೆಳಿಗ್ಗೆ ಹಾಸಿಗೆ ಒಳಗಿಂದ ಎದ್ದ ತಕ್ಷಣ ತಿಂದೆ, ಹೆಂಗೆ ತಿಂದೆ?
ಮತ್ತು ಅದನ್ನು ಚಾಲೂ ನಾನು ಹೋದ ಕೂಡಲೇ ಹೊರಗೆ.
ವಾಕಿಂಗ್ ಮಾಡಿ ಬಂದ ತಕ್ಷಣ ತಿನ್ನಾಕ ಕೂತೆ ಶೇಂಗಾ.
ಹ್ಞೂ, ಅಷ್ಟು ಒಂದು ಮುಟ್ಟಿಗೆ ತಿನ್ನೋದು ಬಿಟ್ಬಿಡುವ ನಂಗೆ ಕಂಟಿನ್ಯೂ ಚಲೋನ.
ಅದೇ ಊಟ ಆಗೈತೆ ನಂದೀಗ.
ಆಯ್ತು, ಹಂಗೆ ಮಾಡಕ್ಕೆ ಹೋಗ್ಬೇಡ, ಸ್ವಲ್ಪ ಇರಲಿ, ನನ್ನ ಸ್ವಲ್ಪ ಇಡು.
ಇನ್ನು ಬೇರೆ ಟೈಪ್ ಅಲಸಂದಿ ಅದಾವಪ್ಪ ಅವ. ನೋಡಿ, ಅಪ್ಪು ಟೈಮ್ ಆಗೈತಿ ಅಂತ ಅಪ್ಪುಗ ಅದಕ್ಕೆ ಮಂಜುಳ ಮಾಡ್ತಾ ಇದ್ದಾನೆ. ಡಬ್ಬ ಕೊಡೋಣ ಬರ್ರಿ ಅವಂಗು. ಬಟ್ ತಿಂಡಿ ಒಂದು ಚಪಾತಿ ತಿಂದ ನೋಡಿ. ಮಂಜುಳ ಅವಾಗಿಂದ ಎಷ್ಟು ಟೆನ್ಷನ್ ಟೆನ್ಷನ್ ಮಾಡ್ಕೊಂಡಳು. ಮತ್ತು ಚಪಾತಿ ಸರ್ ಕರೆದು ಕೊಡ್ರಿಪ್ಪ ತಿನ್ನಿಸ್ರಿ ಅಂತ. ಮತ್ತು ಸರ್ ಕೆಲಸ ನೋಡಿ, ಬರೀ ಒಂದೇ ಒಂದು ಚಪಾತಿ ತಿನ್ನೋ ಕೆಲಸ ಬರೀ ಇಂಥದ್ದೈತೆ ನೋಡಿ ನಮ್ಮ. ಸಾವಕಾಶ ಹುಷಾರಾಗಿ ಗಾಡಿ ಹೊಡಿ ಬಂಗಾರ. ತಿಂಡಿ ಸರಿಯಾಗಿ ಮಾಡ್ಕೊ, ಊಟ ಸರಿ ತಿಂಡಿ ಸರಿಯಾಗಿ ಮಾಡಲಿಲ್ಲ, ಒಂದೇ ಚಪಾತಿ ತಿಂದೆ.
ಇಲ್ಲೇ ತಗೋಣ ಚಾವಿ. ನಿಂಗೆ ಬೇಕಾಗೈತೆ.
ಗುಬ್ಬಿ ಬಂದು ನೋಡಿ ಚಾವಿ ಕೊಡಾಕ. ನೋಡಿ, ಅವಸರ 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 ಮಾಡ್ಕೊಂಡು ಚಾವಿ ಗಡಿ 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 ಗಡಿ.
ಏನಿಲ್ಲ, ಸಾವಕಾಶ ಬರ್ರಿ. ಹಾಂ ಅಪ್ಪ, ಬಾಯ್.
ಬಾಯ್ ಅಪ್ಪು. ಹಾಂ, तेच तेच ಮಸಿ. ನೀ ಯಾವ ರೀತಿ ಹಿಂಗೆ ತಿಂಡಿ ಮಾಡ್ಕೋತ ನೀ ವಿಚಾರ ಮಾಡ್ಕೋತಿರ್ತಿಲ್ಲ, ಹಂಗೆ ನಾನು ಈಗ ಯಾವ ವಿಡಿಯೋ ಮಾಡಲಿ, ಈಗ ಏನು ಮಾಡಲಿ, ಏನು ರೆಡಿ ಮಾಡಿ ಬಿಡಲಿ, ನಮ್ಮ ಅಭಿಮಾನಿ ದೇವ್ರಿಗೆ ಇಷ್ಟ ಆಗ್ತದೆ ಅಂತ ಹೇಳಿ ನಾ ಏನು ಮಾಡ್ತಿರ್ತೀನಿ, ಹಂಗೆ ವಿಚಾರ ಮಾಡ್ಕೋತ ಮಾಡ್ಕೋತ ನಾ ಕೆಲಸ ಮಾಡ್ತಾಯಿರ್ತೀನಿ ನೋಡು. ಮತ್ತು ನನಗೆ ಆ ಥರ ಬ್ಯೂಸಿ ಮಾಡಿದಾಕಿ ನೀನು ನೋಡು. ಇದ್ಯಾವ ಬ್ಯಾಗ್ ಹಾಕೊಂಡು ಇವತ್ತು ಕಾಲೇಜ್ ಬ್ಯಾಗ್ ಎಲ್ಲಿ?
ತೋರ್ಸಕಟ್.
ಅದು ಬೇರೆ ಬ್ಯಾಗ ಮೊದಲು ಇದು. ಇಲ್ಲಿ ನೋಡಿ, ನಮ್ಮ ಮನೆಯೊಳಗೆ ರಂಗೋಲಿ ಇವತ್ತು ಹೂವಿಂದಾಗೈತಿ. ಎಷ್ಟು ಚಂದ ಹೂವು ಹಾಕ್ಯಾಳ್ರೀಪ. ಏನಮ್ಮ ನೀನು ಮಂಜುಳಾ, ಎಷ್ಟು ಚಂದ ಕಲ್ತಿದೀಯಲ್ಲ ಇದೆಲ್ಲ. ನೋಡಾಕ ಎಷ್ಟು ಖುಷಿ ಅನ್ಸತ್ತಾವ ನೀ ಹಾಕಿದ್ದಾಕಿದ್ದು ದಿನ ದಿನ ರಂಗೋಲಿ. ರೀ, ಮೊಬೈಲ್ ಎಲ್ಲದ? ಇಲ್ಲಿ ಬಿಟ್ಟಿದ್ದೀರಾ? ಬಾಯ್ ಶಾಂಭವಿ, ಬಾಯ್.
ಬಾಯ್ ಸಂಗೀತ, ಬಾಯ್ ಬಾಯ್.
ಬಾಯ್ ಚಿನ್ನು. ನೋಡಿ, ಈಗ ಎಲ್ಲರೂ ಹೋದರು. ಈಗ ನಾನು ಮಂಜುಳಾ ಇದ್ದೀವಿ ಇಬ್ಬರು. ನಮ್ಮ ನಮ್ಮ ಕೆಲಸ ಎಲ್ಲ ಮಾಡ್ಕೋತೀವಿ. ಈಗ ನೀವು ತಿಂಡಿ ಮಾಡಿರಿ, ನಾನು ತಿಂಡಿ ಮಾಡಿ ಆಯ್ತು ಅವಾಗ. ಈಗ ನೀವು ತಿಂಡಿ ಮಾಡಿರಿ, ಮತ್ತು ಆಮೇಲೆ ಸಿಗ್ತೀನಿ ನಿಮಗೆ. ನೋಡಿ, ಇವಳು ಏನು ಮಾಡ್ತಾ ಇದ್ದಾಳೆ, ಕೆಲಸ ಮುಗೀತಂದ್ರೂ ಮತ್ತೀಗ ಮನೆಗೆ ಹೋಗೋದಿದೆ, ಎಲ್ಲ ಮಾಡಿದಾಳ. ಮತ್ತೀಗ ಗ್ಯಾಸ್ ಕಟ್ಟಿ ತೊಳ್ಕೋತ ಮಾಡ್ಕೋತಿಲ್ಲ ನೋಡಿ ಕೆಲಸ. ಇಲ್ಲಿ ನೋಡಿ, ಗ್ಯಾಸ್ ಕಟ್ಟಿ ತೆಗಿಯೋ ತೊಳ್ಯಾಕೆಂತ ಗ್ಯಾಸ್ ಕಟ್ಟಿ ತೊಳೆದು ಅದೆಲ್ಲ ಒರೆಸ್ಕೋತಾ ಇದ್ದಾಳೆ ನೋಡಿ ಎಲ್ಲ. ಅಮ್ಮ ನೀವೇನು ಮಾಡಬೇಡ್ರಿ ಅಮ್ಮ, ನೀವು ಕೂಡ್ರಿ ಅಮ್ಮ, ನೀವು ಖುಷಿಯಿಂದಿರಿ ಅಮ್ಮ, ನಾ ಎಲ್ಲ ಮಾಡ್ತೇನಮ್ಮ, ನಾ ಎಲ್ಲ ಮಾಡ್ತೇನಮ್ಮ ಅಂತ ಹಿಂಗೆ ಮಾಡತ್ತಾಳ ನೋಡ್ರಿಪ್ಪ. ಎಷ್ಟು ಚಕ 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 ಮಾಡಿ ಎಲ್ಲ ಮಾಡಿ ಎಲ್ಲ ಕೆಲಸ ಮಾಡಿ ನಂಗೆ ಕೊಡತ್ತಾಳ. ಅದಕ್ಕೆ ನಿಮ್ಗೆ ಭೇಟಿ ಮಾಡ್ಸೋಣ ಅಂತ ಬಂದೆ ಅವಳಿಗೆ. ಮಂಜುಳಾಗ ಇದು ಪ್ಯಾಂಟ್ ಕೊಡೋಣ ಬರ್ರಿ, ಯಾಕಂತಂದ್ರೆ ಅವಳಿಗೆ ಆ ಪ್ಯಾಂಟ್ ಹಾಕ್ಕೊಳಕ್ಕೆ ಅವು ಬೇರೆ ಟೈಪ್ ಅದಾವಲ್ಲ, ನಾ ಕೊಟ್ಟಿದ್ದ ಇದು ಪ್ಯಾಂಟ್ಗಳು, ಅದಕ್ಕೆ ಪ್ಯಾಂಟ್ ಇಲ್ಲ ಅಂತಿದ್ಲ. ಅದಕ್ಕೆ ಇದೇ ಸಮೂಹ ಅವಳಿಗೆ ಕೊಟ್ಟಾಳ. ಅಕ್ಕಾಗಿ ಪ್ಯಾಂಟ್ ಕೊಡು ಮತ್ತು ಹಾಕೊಳ್ಳಿ, ಚಲೋ ಅನಿಸ್ತೈತಿ ಕೆಲಸ ಮಾಡುವಾಗ ಅಂತ ಹೇಳಿ ಕೊಟ್ಟಾಳ. ಅದಕ್ಕೆ ಅವಳಿಗೆ ಪ್ಯಾಂಟ್ ಕೊಟ್ಟೆ ನಾನು. ಅವಳು ಖುಷಿ ನೋಡೋಣ ಬರ್ರಿ ಹೆಂಗೆ ಮಾಡ್ತಾಳೆ ಅವಳು.
ಹಾಂ ಅಮ್ಮ.
ನಿನ್ನ ಬ್ಯಾಗ್ ತಗೋ.
ಹಾನಮ್ಮ.
ನಾವಿಬ್ರು ಬರ್ಬೇಕಂತ ಹೇಳಿ ವಿಡಿಯೋ ಮಾಡತ್ತೀನಿ ಈಗ.
ಏನಮ್ಮ
ಇವತ್ತೊಂದು ಬ್ಯಾರೆನ ವಿಡಿಯೋ ತೆಗ್ದೇನಿ ಹಿಂಗೆ.
ಹಾನಮ್ಮ.
ಮುಂದಿಂದ ಎಲ್ಲ ವಿಡಿಯೋ ಮಾಡತ್ತೀನಿ, ಇಬ್ರು ಕಾಣಿಸ್ಬೇಕ. ಬರೀ ನಾ ಮತ್ತು ನೀ ಅಷ್ಟೇ ಕಾಣಿಸೋದು ಬೇಡ ಈಗ.
ಹಾನಮ್ಮ. ಹಾಂ. ಹಾನಮ್ಮ.
ನಮ್ಮಿಬ್ರದ್ದು ಒಂದ್ರೊಳಗೆ ಬರ್ತೈತಿ. ಮತ್ತು ಇದ ಸಮೂ ನಿಂಗೆ ಪ್ಯಾಂಟ್ ಕೊಟ್ಟ.
ಹಾನಮ್ಮ. ಹಾನಮ್ಮ, ನೋಡಮ್ಮ ಏನು.
ಅಕ್ಕಾಗ ಲೂಸ್ ಲೂಸ್ ಪ್ಯಾಂಟ್ ಐತಿ, ಮತ್ತು ಅದು ಹಾಕೊಳಕ್ಕೆ ಕೊಡು, ಮತ್ತು ಹಾಕೊಂಡು ಬರಲಿ ಪ್ಯಾಂಟ್ ಅಂತಂದಾಳ.
ಹಾನಮ್ಮ. ಹಾನಮ್ಮ.
ಮತ್ತು ನಿಂಗೆ ಹಾಕೋ.
ಹಾನಮ್ಮ.
ಆಮೇಲೆ ಜೇಬ್ನು ಐತಿ ನೋಡೋದಕ್ಕೆ ಪ್ಯಾಂಟಿಗೆ.
ಹಾನಮ್ಮ. ಏನಮ್ಮ, ಎಲ್ಲ ನೀವೇ ಕೊಡ್ತಾ ಇದೀರಿ, ಎಲ್ಲ ನೀವೇ.
ಅದ ಏನು ಜೇಬ್ ಐತಿ ಏನೋ ಗೊತ್ತಿಲ್ಲ.
ಐತಮ್ಮ ಜೇಬು ಐತಿ.
ಐತಿ ಅಲ್ಲ?
ನೋಡು, ಜೇಬು ಐತಿ.
ಹೌದು, ಜೇಬು ಐತ್ಲ.
ಎಲ್ಲ ಐತಿ.
ಹಾಂ, ಜೇಬುನು ಆಯ್ತು, ಚಲೋ ಆತ್ ಮತ್ತೆ.
ಇದ್ರ ತುಂಬ ದಾನಿ ಇಟ್ಕೊಳಕ್ ಚಲೋ ಆಗತ್ತಿ.
ಹಂಗ ಮಾಡಿ ಶೇಂಗಾ ಪುಟಾಣಿ ಇಟ್ಕೊಂಡು ಬಂದ್ಬಿಡು, ತಿನ್ಕೋತ ಕೊಡ್ರು ನಾವಿಬ್ರು.
ಹಾಂ, ಸರ್ ಅಟ್ಟ ಶೇಂಗಾ ತಿಂತಾರ್ರಿ, ನಾವು ಶೇಂಗಾ ತಿಂತೀವ್ರಿ.
ಹಾಂ, ನಾವು ತಿನ್ನೋನು.
ನಾವು ತಿನ್ನೋದು ನೀವು ನೋಡ್ರಿ.
ಹಾಂ, ಆಯ್ತಮ್ಮ. ನೋಡಿ ಎಷ್ಟು ಚಂದ ಮಾತಾಡದ ಮಂಜುಳಾ. ಈಗ ಪರಿಚಯ ಆತಂದ್ರೆ ನಿಮ್ಮ ಜೊತೆ ಇಷ್ಟು ಮಾತಾಡ್ತಾಳವಳು, ಇಷ್ಟು ಮಾತಾಡ್ತಾಳೆ ನೋಡ್ರಂತೆ. ನೀವು ಸ್ವಲ್ಪ ಬಿಡೋದಿಲ್ಲ ಆಕಿ, ಅಷ್ಟು ಮಾತಾಡ್ತಾಳೆ ನಿಮ್ಮ ಜೊತೆ. ಆಯ್ತು ನೋಡಿ.
ಆದ್ರೆ ನನಗೆ ಅಮ್ಮ ಖುಷಿಯಾಗಿರ್ಬೇಕು ಅಷ್ಟೇ. ಅಮ್ಮ ಖುಷಿಯಾಗಿದ್ರೆ ಸಾಕು.
ಮತ್ತು ನೀನು ನನಗೆ ಖುಷಿಯಾಗಿರ್ಬೇಕಮ್ಮ. ನೀನು ಖುಷಿ ಇದ್ರೆ ನಾವು ಖುಷಿ, ನಾವಿಬ್ಬರೂ ಖುಷಿಯಾಗಿರೋಣ. ಹಾಂ.
ತಾಯಿ ಬಿಟ್ಟು ಬಂದರು ತಾಯಿ ಬಿಟ್ಟು ಬಂದಂಗೆ ಆಗಿಲ್ಲ, ಹೊಳ್ಳಿ ನನಗೆ ತಾಯಿ ತಂದೆ ಸಿಕ್ಕಂಗೆ ಆಗಿದ್ದಾರೆ.
ಇಲ್ಲ ಇಲ್ಲಮ್ಮ, ಹಂಗೆಲ್ಲ ಅಷ್ಟು ದೊಡ್ಡ ಸ್ಥಾನ ಕೊಡಬೇಡ.
ನಾನು ಎಲ್ಲಿವರೆಗೂ ಇರ್ತೀನಿ ಅಲ್ಲಿವರೆಗೂ ತಾಯಿತನ ಒಟ್ಟು ತಾಯಿ ಜೊತೆ ಇದ್ದು ಬಿಡ್ತೀನಿ. ಅಷ್ಟು ಸಾಕು ನನಗೆ.
ಹಂಗೆಲ್ಲ ಏನಿಲ್ಲ, ನೀವು ಆರಾಮಾಗಿ ಖುಷಿಯಾಗಿರ ಅಷ್ಟೇ. ನಾವು ಇರೋ ಮಟ್ಟ ಖುಷಿಯಾಗಿರೋಣ.
ಹಾನಮ್ಮ, ಆಯ್ತಮ್ಮ, ಬಾಯ್.
ಓಕೆಮ್ಮ, ಆಯಿತು, ಬಾಯ್. ಮಾ ಸೋನು, ಸೋನು ಏನು ಸೋನಿ ಏನು ಹೆಸ್ರು ಇಟ್ಟಿ ಸೈಕಲ್ದ ಸೋನು?
ಸೋನು ಅಮ್ಮ. ಹಾಂ. ಹಾನಮ್ಮ.
ಎಷ್ಟು ಪ್ರೀತಿ ಮಾಡ್ತೀಯ ಅದಕ್ಕೆ?
ಹ್ಞೂ, ನನ್ನ ಅದು ಕರ್ಕೊಂಡು ಹೋಗುತ್ತಲ್ಲಮ್ಮ.
ಹಾಂ, ವಸ್ತುಗಳಿಗೆ ಎಷ್ಟು ಪ್ರೀತಿ ಮಾಡ್ತೀಯ ಅಂದ್ರೆ ನಮಗೆ ಎಷ್ಟು ಪ್ರೀತಿ ಮಾಡ್ಬೋದು ನೀನು?
ನನ್ನ ಕರ್ಕೊಂಡು ಹೋಗುತ್ತೆ, ನಾನು ಕರ್ಕೊಂಡು ಬರುತ್ತೆ, ಮತ್ತು ಅದನ್ನ ಚೆನ್ನಾಗಿ ನಾ ಇಟ್ಕೋಬೇಕಲ್ಲಮ್ಮ.
ಹಾಂ, ಅದೇ ಅದೇ. ಮತ್ತು ಎಷ್ಟು ಸ್ವಚ್ಛನೂ ಇಟ್ಟು ಬೆಳಿಗ್ಗೆ ಬಂದ ಕೂಡಲೇ ತೊಳಿತಿ.
ಹ್ಞೂ, ಹೋಗಿ ಬರ್ತೀನಮ್ಮ.
ಓಕೆಮ್ಮ, ಓಕೆಮ್ಮ, ಬಾಯ್. ಸ್ವಲ್ಪ ರೆಸ್ಟ್ ಮಾಡಿ ನೋಡಿ ಈಗ ಅಲ್ಲಿಂದ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಮತ್ತೆ ಮಾಡ್ಕೊತೆ.
ಹಾನಮ್ಮ. ಹಾನಮ್ಮ, ಆಯ್ತು ಆಯ್ತಮ್ಮ.
ಓಕೆಮ್ಮ, ಸಾವಕಾಶ ಹೋಗು.
ಹಾನಮ್ಮ.
ಓಕೆ, ಬಾಯ್. ಮಂಜುಳಾನು ಎಲ್ಲ ಕೆಲಸ ಮಾಡಿ ಹೋದಳು. ಮತ್ತು ನಾನೀಗ ಸ್ವಲ್ಪ ಎಡಿಟಿಂಗ್ ಅದು ಮಾಡುವುದಿದೆ. ಭಾಳ ಸೆಕೆ ಆಗ್ತಾಯಿದೆ, ಮಳೆ ಅಂತೂ ಬರ್ತಾನೆ ಇಲ್ಲಪ್ಪ. ಏನು ಬೆಳಗಾವಿ ಹಿಂಗೆ ಯಾಕೆ ಮಾಡ್ತಾಯಿದೆ ಏನೋ ಗೊತ್ತಾಗ್ತಾ ಇಲ್ಲ. ಭಾಳ ಅಂದ್ರೆ ಭಾಳ ಸೆಕೆ ಆಗ್ತಾಯಿದೆ. ಈಗ ಟೈಮ್ 11:30 12 ಗಂಟೆ ಶುರು ಆಯಿತು. ಬಿಸಿಲು ಸಾಯಂಕಾಲ ತನಕ ಧಗೆ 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 ಸೆಕೆ ಸೆಕೆ ಆಗ್ತದೆ ನೋಡಿ. ಅದಕ್ಕೆ ಈಗ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡಿ ನಾನು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಇದ್ದೀನಿ. ಬೆಳಿಗ್ಗೆ ಬೇಗ 4 ಗಂಟೆಗೆ ಎದ್ದು ಎಲ್ಲ ಕೆಲಸ ಮಾಡಿ ಎಲ್ಲ ಇವರಿಗೆಲ್ಲ ಕಳಿಸ್ಕೊಟ್ಟೆ ಎಲ್ಲ ಮಾಡಿ ಮಾಡೋ ಮಟ ಅಂತಂದರೆ ಒಂದು ಸ್ವಲ್ಪ ಈಗ ಒಂದು ಜಂಪ್ ತೆಗೆದು ಎದ್ದೆ ಅಂತಂದ್ರೆ ಆರಾಮ ರಿಲ್ಯಾಕ್ಸ್ ಆಗ್ತದೆ ಒಂದು 10 ನಿಮಿಷ. ಆಮೇಲೆ ಮತ್ತು ನಾನು ನಿಮ್ಗೆ ಸಿಗ್ತೀನಿ. ಅಷ್ಟೋ ತನಕ ನೀವು ನಿದ್ದೆ ಬಂತಂದ್ರೆ ಒಂದು 5 ನಿಮಿಷ ಮಲ್ಕೊಂಡು ಎದ್ದು ಬಿಡ್ರಿ. ಇಲ್ಲಿ ನೋಡಿ ಸ್ವಲ್ಪ ರೆಸ್ಟು ಆಯಿತು. ಮತ್ತು ಇವರು ಸ್ವಲ್ಪ ಇಲೆಕ್ಷನ್ ಡ್ಯೂಟಿ ಕೆಲಸ ಮುಗಿಸ್ಕೊಂಡು ಬಂದು ಮತ್ತೇನು ಆಫೀಸ್ ಕೆಲಸ ಮಾಡ್ತಾಯಿದ್ದಾರೆ. ಮತ್ತಿನ್ನೂ ಊಟ ಮಾಡಿಲ್ಲ ನೋಡಿ, ಟೈಮ್ ಎಷ್ಟಾಗದ.
ಬರ್ರಿ, ಊಟ ಮಾಡೋ ಟೈಮ್ ಆಗದ, ಹೇಳ್ರಿ. ಊಟ ಮಾಡಿ ಎಡಿಟಿಂಗ್ ಮಾಡೋಣ ಅಂತ ಕುಂತಿದ್ದೆ. ಆಮೇಲೆ ಇವರು ಸ್ವಲ್ಪ ಕೆಲಸ ಮಾಡಿ ರೆಡಿ ಆಗಿದ್ದಾರೆ ನೋಡಿ ಆಫೀಸ್ಗೆ ಈಗ. ಮತ್ತು ಬೆಳಗಾವಿ ಮಳೆ ಬರ್ತಾ ಇದೆ. ಇಲ್ಲಿ ನೋಡ್ತಾ ಇಲ್ಲ ನೋಡಿ, ಈ ಕಡೆ ಮುಖ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ನೋಡಿ, ಒಂದೇ ನಿಮಿಷ ಒಂದೇ ನಿಮಿಷ ಅಂತ ಇದ್ದಾರೆ ನೋಡಿ. ಹಿಂಗೆ ಮಾಡಿದರೆ ಹೆಂಗ್ರೀ ಬಾ? ಹಾಂ,
ಫೋನ್ ಮಾಡ್ತಾರೆ.
ಕೆಲಸ ಚಾಲು ನಿಮ್ದು ರೀ.
ಚೆನ್ನಾಗ
ಯಾಕೆ ಹಿಂಗೆ ಹಾರ್ಟಿಗೆ ಟಚ್ ಆದ್ರೆ ಖುಷಿ ಅನ್ನಿಸ್ತದೆ, ಸಮಾಧಾನ ಶಾಂತ ಅನ್ನಿಸ್ತದೆ. ಹ್ಞೂ.
ಅದು ಎಲ್ಲರಿಗೂ ಹಾರ್ಟಿಗೆ ಟಚ್ ಮಾಡಿದ್ರೆ ಸಮಾಧಾನ ಅನ್ಸಲ್ಲ. ಗಂಡಂದು ಹೆಂಡತಿ, ಹೆಂಡತಿ ಗಂಡ ಮಾತ್ರ.
ಅದೇನು ಎಲ್ಲರಿಗೂ ಹೋಗಿ ಮಾಡ್ತಾರೆ
ಹಾಂ, ಅದು ಹಾರ್ಟಿಗೆ ಸಮಾಧಾನ ಆಗ್ತದೆ ಅಂತ ಹೇಳಿ ಮಾಡ್ಕೊಟ್ರೆ
ರೀ.
ಹ್ಞೂ.
ಮಳೆ ಬರುವ ಹಾಗಿದೆ.
ಸರಿ ಸರಿ, ಬರ್ತಾರೆ.
ಹಾಂ, ಮಳೆ ಬರ್ತಾ ಇದೆ. ಮಳೆ ಬಂದು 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 ಯಾವಾಗ ಬರ್ತದೆ ಯಾವಾಗ ಬರ್ತದೆ ಅನ್ಕೊಂಡು ಅನ್ಕೊಂಡು ಮಳೆ ದಾರಿ ಕಾದು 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 ಸಾಕಾಗೋಗಿತ್ತು ನನಗೆ. ಮತ್ತು ಇವತ್ತು ತನ ಸೈಲೆಂಟಾಗಿ ಏನು ಗಡ ಗಡ ಇಲ್ಲ, ಏನಿಲ್ಲ, ಗುಡುಗಿಲ್ಲ, ಸಿಡ್ಲಿಲ್ಲ, ಮಿಂಚಿಲ್ಲ. ಮಳೆ ನೋಡಿ ಶುರು ಆಗ್ಬಿಟ್ಟದ. ಮಣ್ಣಿನ ವಾಸನೆ ಘಮ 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 ಬರ್ತಾ ಇದೆ. ನೋಡೋಣ ಹೆಂಗೆ ಬರ್ತದೆ, ರಪ ರಪ ಬೀಳ್ತದೋ ಏನು ಇಷ್ಟೇ ಬಿದ್ದು ಹೋಗ್ತದ ಏನು ಗೊತ್ತಾಗ್ತಾ ಇಲ್ಲ. ಇನ್ನೂ ಶರಣ್ ಸಮೃದ್ಧಿ ಬಂದಿಲ್ಲ, ಯಾವಾಗ ಬರ್ತಾರೆ ಏನೋ ಗೊತ್ತಿಲ್ಲ. ಪಾಪ ಸ್ಕೂಟಿ ಮೇಲೆ ಬರ್ತಾರೀಗ, ನೋಡೋಣ ಅವ್ರು ಬಂದ್ಮೇಲೆ ಮತ್ತೆ ನಿಮ್ಗೆ ನಾನು ಸಿಗ್ತೀನಿ.
ಹ್ಞೂ.
ಮಳೆ ನೀ ರಪ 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 ಮಳೆ ಯಾಕೆ ಬೀಳ್ತಾ ಇಲ್ಲ, ಹಿಂಗ್ಯಾಕೆ ಆಗ್ತಾ ಇದೆ
ಇನ್ನೂ 9 ತಿಂಗಳು ಆಗಿಲ್ಲ ಅಂತ.
ರೀ? ಎಷ್ಟು ಹಿಂಗಾದ್ರೆ ಸೆಕೆ ಆಗ್ತದೆ ಗೊತ್ತದ? ಹ್ಞೂ.
ಇಷ್ಟೆಲ್ಲ ಐಷಾರಾಮಿ ಮನೆ ಹೋಗಿದ್ದು ಕೂಡ ವಿಷಯಕ್ಕೆ ಅಂತ ಇದ್ದಾರೆ.
ಅಲ್ಲ ರೀ ಬಾ, ನಮಗೂ ಸೆಕೆ ಆಗ್ತದೆ ಮತ್ತು ಎಲ್ಲರಿಗೂ ಆಗ್ತದಲ್ಲ. ಅವ್ರಿಗೂ ಪಾಪ ಯಾರ ಕಡೆ ಫ್ಯಾನ್ ಇರಲ್ಲ, ಆಮೇಲೆ ಕರೆಂಟ್ಗಳು ಇರಲ್ಲ, ಎಲ್ಲ ಎಷ್ಟೆಲ್ಲ ಇರ್ತದೆ. ಮತ್ತು ಈಗ ಎಷ್ಟು ಧಗೆ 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 ಅಂತ ಇದೀವಿ ನಾವು.
ಹ್ಞೂ,
ಮತ್ತು ಏನು ರೀ ಹ್ಞೂ.
ಸರಿ.
ಚಿನ್ನು ಬಾಯ್ ಮಾಡಿ ಎಲ್ಲರಿಗೂ. ಹ್ಞೂ.
ಚಿನ್ನ ಬಾಳಲ್ಲಿ.
ಈಗೆಲ್ಲ ಅನ್ಬೇಡಿ. ಉಬ್ಬಿ ಬಂದ ಬಿಟ್ಟಾಳ ನೋಡಿ ಇವತ್ತು. ಎಷ್ಟು ಲೇಟ್ ಮಾಡಿ ಮತ್ತು ಎಷ್ಟು ಗಂಟೆಗೆ ಮುಗೀತು ಇವತ್ತು? ಭಾಳ ಲೇಟ್ ಆಯಿತು, 5 o'clockಗೆ. ನೋಡಿ ಏನು ಮಾಡೋದು, ಎಷ್ಟು ಹಸಿವು ಆಗೈತಿ.
ಮಳೇನು ಬರತೈತೆ.
ಗಡ್ಬಡಿ ಗಡ್ಬಡಿ ಮಾಡಿ ತಿಂಡಿ ಮಾಡಿ ಇಲ್ಲಿ ನೋಡಿ ಏನು ಇಟ್ಕೊಂಡು ಕೂತಿದ್ದಾಳ. ಇಲ್ಲಿ ನೋಡಿ ನೋಡಿ ನೀವು ನೋಡಿ, ಹಾಂ ಪಟ್ನ ಕಾಣಿಸ್ತಾ ನಿಮ್ಗೆ? ಇಲ್ಲಿ ನೋಡಿ ಕೆಲಸ ಹಿಂಗಿದೆ ನೋಡಿ ನಮ್ಮ ಮನೆ ನೋಡಿ. ಹೆಂಗೆ ಮತ್ತೆ ಸುಮ್ಮನೆ ಕೂಡ್ತಾ ಏನು ಗೊತ್ತಿಲ್ಲದೆ ಇದ್ದಂಗೆ. ಈಗ ಮುಗಿಸ್ತೀವಿ ವಿಡಿಯೋ.
ಮುಗಿಸ್ತೇನೆ.
ಹಾಂ,
ಹ್ಞೂ.
ಹೆಂಗೆ ಅನ್ಸ? ಹೊಟ್ಟೆ ಭಾಳ ಅನ್ಸತೈತಿ.
ಸ್ವಲ್ಪ ಸಾರು.
ಈಗ ಕಮ್ಮಿ ಆಗೈತೇನಿಲ್ಲ
ಕಮ್ಮಿ ಆಗಿದೆ.
ಮೊದ್ಲ ಆವಾಜ್ ಬರೋದಿಲ್ಲ, ಈಗ ಇಷ್ಟ ಈ ಥರ ಮಾತಾಡಿದಂದ್ರೆ ಯಾರಿಗೂ ಕೇಳಿಸ್ತದೆ.
ಬೆಳಿಗ್ಗೆ ವಚ್ಚ? ಅದೇ ಅದೇ. ಆಮೇಲೆ ಗಡ್ಬಡಿ ಗಡ್ಬಡಿ ಮಾಡಿ ಬೆಳಿಗ್ಗೆ ತಿಂಡಿ ಅವಸರ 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 ಮಾಡಿ ಚಪಾತಿ.
ಮಕ್ಕೊಳಗತ್.
ಹಾಂ,
ಮಜ್ಜಿಗೆ ಕುಡಿದ್ಮೇಲೆ ಹಂಗೆ ಆಗ್ತದೆ.
ಮತ್ತು ಹೋಗ್ಲ ಮಲ್ಕೊಳ್ಳೋದು ಒಂದು ಅರ್ಧ ಗಂಟೆ ಮಲ್ಕೊಂಡು ಹೇಳೋಗು, ಆಮೇಲೆ ಮತ್ತೆ ಅಭ್ಯಾಸ ಮಾಡಂತೆ ಹೋಗಿ. ಮತ್ತೆ ಯಾಕಂದ್ರೆ ಆಯಾಸ.
ಅಲ್ಲ.
ನಮ್ಮದೆಲ್ಲ 14ದಿಂದ ಎಕ್ಸಾಮ್ ಅದಾವಮ್ಮ.
ಭಾಳ ಡೇಂಜರ್ ಆಯ್ತು.
ನಿಂದು ಎಕ್ಸಾಮ್ ಇದ್ರೆ ನಮ್ಮ ಮನೆ ಒಳಗೆ ನಂದು ಎಕ್ಸಾಮ್ ಇದ್ದಂಗೆ ಬಿಡು ಅಂತ ಕತಿನ ಆಗೈತೆ ನಮ್ಮ ಮನ್ಯಾಗ. ಬೆಳಿಗ್ಗೆ ಅಪ್ಪ ಕಡೆಯಿಂದ ಬೈಸ್ಕೊಂಡು ಎಷ್ಟೋ ತನಕ ನಾ ಮತ್ತು ಇವಳು ಬೈಸ್ಕೊಂಡು ಮಂಜುಳ ಎಷ್ಟು ಮಾತಾಡ್ಕೊಂಡು ಕೂತಿದ್ದೀರಿ ಇಬ್ಬರು. ಮತ್ತು ಆ ಹುಡುಗಿದ ಅಭ್ಯಾಸ ಹೆಂಗೆ ಆಗೋದು ಅಂತ ಅಪ್ಪ ಬಂದು ಹೇಳಿ ನಮಗೆಲ್ಲ ಹೇಳೋಗಿದ್ದಾರೆ ಈಗ.
ಮತ್ತು ಅಲ್ಲಿ ಬೈಸ್ಕೊಂಡು ಬಿಡು, ತಾವಂತೂ ಗಪ್ ಮತ್ತು ನಾ ಗಪ್ ಕೂತಿದ್ದ ಮನುಷ್ಯಾಗ ಈಕೇನು ಕಿರಿಕಿರಿ ನಡ್ಸ್ಯಾಳ ಬೆಳಗ್ಗೆ. ನಾ ಏನು ಮಾಡತ್ತಿದ್ದೆ ಬೆಳಗ್ಗೆಯಿಂದ? ಈಕೇನು ಕಿರಿಕಿರಿ ಮಾಡತ್ತಾಳ, ಈಕೇನು ಕಿರಿಕಿರಿ ಮಾಡತ್ತಾಳ.
ನಿದ್ದೆ ನಿದ್ದೆ ಮಾಡೋದು ಮತ್ತು ಗಪ್ಪು ಕೂತ್ಬಿಡೋದು, ಮಬ್ಬು ಥರ ಮಾಡೋದು, ಚಾಲಾಕ್ ಚುರುಕ್ತನ ಅನ್ನೋದೇ ಇಲ್ಲ.
ಅದು ಕಿರಿಕಿರಿ ಅಂತ.
ಹಾಂ.
ಏನಂತ ಕ್ಲಿಯರ್ ಹೇಳೋದತ್ರು.
ಹೌದಾ, ಆಯಿತು. ನೋಡಿ ಏನೇನು ಹೇಳ್ತಾ ಇದ್ದಾಳೆ ನೋಡಿ, ಕಾಲೇಜಿಂದ ಬಂದಮೇಲೆ ಏನಂತ ಕಿರಿಕಿರಿ ಅಲ್ಲದಮ್ಮ, ಮತ್ತು ಅದು ಏನಂತ ಕ್ಲಿಯರಾಗಿ ಹೇಳೋದಂತ ಹೇಳ್ತಾ ಇದ್ದಾಳೆ. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ, ಕಿರಿಕಿರಿ ಮಾಡಿಲ್ಲ ಅವಳು. ಅವಳು ಆ್ಯಕ್ಟಿವ್ ಇರಲಿಲ್ಲ. ಆಮೇಲೆ ಯಾವಾಗ ಸ್ನಾನ ಮಾಡಿ ಬಂದಳಲ್ಲ ಆವಾಗ ಚಾಲು ಆಯ್ತು ನೋಡಿ ಅವಳಿಗೆಲ್ಲ ಮಾಡೋದು. ಆಯ್ತು ಈಗ
ಸ್ನಾನ.
ನೋಡಿ ಚಾಲು ಆಯ್ತು, ಮತ್ತೇನು ಹೇಳಕ್ಕೆ. ಈಗ ನೋಡಿ ನಾ ಇಲ್ಲೇ ವಿಡಿಯೋ ಮುಗಿಸ್ತೀನಿ, ಟೈಮ್ ಆಗದ. ಇವಳು ಬೈತಾ ಇದ್ದಾಳೆ ಅವಾಗಿಂದ, ಇದೇ ಯಾಕೆ ಬಟ್ಟೆ ಹಾಕೊಂಡು ಕೂತಿ, ಹೋಗಿ ಬೇರೆ ಚೇಂಜ್ ಮಾಡು, ಇಂಥ ಸೆಕೆ ಒಳಗೆ ಇಂಥ ಬಟ್ಟೆ ಹಾಕೊಂಡು ಕೂಡ್ತಾರೇನು ಯಾರಾದರೂ ಅಂತ ಹೇಳಿ ಇವಾಗ ಬಂದಮೇಲೆ ಬೈಸ್ಕೊಂಡೆ ಅವಳ ಕಡೆನೂ. ಅದಕ್ಕೆ ಈಗೇನು ಮಾಡ್ತೀನಿ, ಬಟ್ಟೆ
ಮನ್ಯಾಗ ಮನೂಕ್ ಅದಾವ.
ಅದಾವಲ್ಲ, ಭಾಳ ಅದಾವ, ಬೇಕಾ? ಈಗ ಮತ್ತೇನೋ ಕೇಳತ್ತಾಳ ನೋಡಿ, ಒಂದು ದ್ರಾಕ್ಷಿ ಬೇಕಂತ ಅವಳಿಗೆ, ಯಾಕಂತ ಕೇಳ್ತೀನಿ. ಮತ್ತು ನಾನು ವಿಡಿಯೋ ಈಗ ಇಲ್ಲೇ ಮುಗಿಸ್ತೀನಿ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಏನು ಮಾಡಿರಿ ನೀವು, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರೆಯೋಕೆ ಹೋಗಬೇಡಿ. ಆಮೇಲೆ ವಿಡಿಯೋ ನೋಡಿದ ಸಲುವಾಗಿ ನನ್ನ ಕಡೆಯಿಂದ ನಿಮ್ಗೆ ಭಾಳ ಧನ್ಯವಾದ ನೋಡಿ. ಮತ್ತು ನಿಮ್ಗೆ ಹೊಸ ಎಲ್ಲ ಲಾಗ್, ಹೊಸ ವಿಡಿಯೋಗಳು ನಿಮಗೆ ನಾನು ತೊಗೊಂಬರ್ತೀನಿ. ಅಷ್ಟೋ ತನಕ ಈ ವಿಡಿಯೋ ನೋಡ್ತಾಯಿರಿ, ಆರಾಮಾಗಿರಿ, ಹುಷಾರಾಗಿರಿ. ಊಟ ಕಚ್ಚಿ ಕಚ್ಚಿ ತಿನ್ರಿಪ್ಪ. ಇಲ್ಲಿ ನೋಡಿ ಏನು ಮಾಡ್ಕೊಂಡು ಕೂತಿದ್ದಾನೆ ಮಗ, ಅವಸರ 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 ಮಾಡ್ಕೊಂಡು ಹೊಟ್ಟೆ ನೋವು ಮಾಡ್ಕೊಂಡು ಕೂತಾನ.
ಏನೂ ಅವಸರ ಮಾಡಿಲ್ಲ.
ಹಾಂ, ನಿಧಾನಕ್ಕೆ ತಿಂದೀಯ.
ಹ್ಞೂ.
ಆಯ್ತಾಯ್ತು ನೋಡಿ, ಹೇಳ್ತಾ ಇದ್ದಾನೆ ಅವಸರ ಮಾಡಿಲ್ಲ ಅಂತ. ಓಕೆ ಆಯ್ತು ಒಳ್ಳೆ, ಆಮೇಲೆ ಮತ್ತೆ ಸಿಗ್ತೀನಿ ನಿಮ್ಗೆ. ಬಾಯ್.